Pakistan video ಮಾಡಬೇಕು ಅಂತ ಎಷ್ಟೋ ಆಸೆ ಇತ್ತು, ಅದಕ್ಕೋಸ್ಕರನೇ ಪಂಜಾಬ್ ಬಂದಿದ್ದು. ನೋಡಿದ್ರೆ ಮಳೆ ಬರ್ತಾ ಇದೆ. ನಿಮಗೋಸ್ಕರ ಈ ಸಾಹಸನ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಹೆಂಗಾಗಿದೆ ನೋಡಿ. ಇಲ್ಲಂತೂ ಸರೋವರನೇ ಸೃಷ್ಟಿ ಆಗ್ಬಿಟ್ಟಿದೆ. ಅದಕ್ಕೆ ಇವಾಗ ಒಂದು ಡಿಸೈಡ್ ಮಾಡಿದ್ದೀನಿ, ಏನು ಅಂತಂದ್ರೆ ಮಳೆಯಲ್ಲೇ pakistan ಎಕ್ಸ್ಪ್ಲೋರ್ ಮಾಡೋಣ. ನಾವು pakistan ನೋಡ್ಲೇಬೇಕು, ಫಿಕ್ಸ್ ಆಗ್ಬಿಟ್ಟಿದ್ದೀನಿ.
वीडियो नहीं कर।
pakistan ಒಳಗಡೆ ಮತ್ತೆ ಚೆಕ್ ಮಾಡ್ತಾರೆ. ಅಯ್ಯೋ, ನಮಸ್ಕಾರ ಗುರು, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅಮೃತ್ಸರಲ್ಲಿದ್ದೀನಿ. ಅಮೃತ್ಸರಿಂದ ಅರವತ್ತು ಕಿಲೋಮೀಟ್ರು ದೂರಕ್ಕೆ ಹೋಗ್ತಾ ಇದ್ದೀನಿ ಒಂದು ಹಳ್ಳಿಗೆ. india pakistan ಬಾರ್ಡ್ರಿಗೆ ಹೋಗ್ತಾ ಇದ್ದೀನಿ ಗುರು. pakistan ಬಾರ್ಡ್ರಿಗೆ ಹೋಗಿ ಏನು ಮಾಡ್ತೀನಿ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಪಂಜಾಬೀಸು ಪೇಟ ಕಟ್ಕೊತಾರೆ. ಈ ಧರ್ಮದಲ್ಲಿ ಆ ಪೇಟ ತುಂಬಾ ಮಹತ್ವ ಪಡೆಯುತ್ತೆ. ಆ ಪೇಟ ಹಂಗೆ ಕಟ್ಕೊಂಡು ಒಳಗಡೆ ಹೋದ್ರೆ ಹೇಗಿರುತ್ತೆ ಹೇಳಿ. ಆ ಪೇಟ ಕಟ್ಸ್ಕೊಳಕ್ಕೆ ಬಂದಿದ್ದೀನಿ, ಬನ್ನಿ. ಆ ಪೇಟ ಯಾಕೆ ಕಟ್ತಾರೆ, ಎಲ್ಲಿ ಕಟ್ಟುತ್ತಾರೆ, ಎಷ್ಟು ಚೆನ್ನಾಗಿ ಕಟ್ತಾರೆ ಎಲ್ಲ ವಿಡಿಯೋನು ತೋರಿಸ್ತೀನಿ. ಈ ವಿಡಿಯೋ ಎರಡು ಭಾಗ ಆಗುತ್ತೆ. ಒಂದು ಪೇಟ ಕಟ್ಸ್ಕೊಂಡು pakistan ಬಾರ್ಡ್ರ್ ಹೋಗೋವರೆಗೂ ಆ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಅದಾದಮೇಲೆ pakistan ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು, ಬನ್ನಿ. ಇದೇ ಪೇಟ ಕಟ್ಟೋ ಅಂಗಡಿ, ಎಷ್ಟು ತಗೊತಾರೆ, ಏನು ತಗೊತಾರೆ, ಈ ಪೇಟಕ್ಕೆ ಏನೇನು ಬೇಕು ಎಲ್ಲನೂ ತಿಳಿಸ್ಕೊಡ್ತೀನಿ, ಬನ್ನಿ. ಫಸ್ಟು ಇಷ್ಟುದ್ದ ಇರುತ್ತೆ ಗುರು ಈ ಇದು. ಇದನ್ನೆಲ್ಲನೂ ಫಸ್ಟು ಕ್ಲೀನಾಗಿ ಯಾವ ಥರ ಬೇಕೋ ಆ ಥರ ಇದು ಮಾಡ್ಕೊತಾರೆ, ಉದ್ದು ಕೆಳ್ಕೊತಾರೆ ನೋಡಿ.
ਕਰਨਾ ਪਾਸਾ ਫੜੀ ਕਰਨਾ। ਪਾਸਾ ਗੰਦਾ ਨਾ ਇੱਕ ਉਹ ਵਿੱਚ ਆ ਜਾਊਗਾ, ਉਹਦੇ ਮੂੰਹ 'ਚ ਹੀ ਹੋਣਾ ਪਾਸਾ।
ನೋಡಿ ಈ ಥರ ಲೈನಾಗಿ ಕ್ಲೀನಾಗಿ ತಗೊತಾರೆ. ಅದೆಲ್ಲ ಆದಮೇಲೆ ಪೇಟ ಕಟ್ತಾರೆ. ಇವ್ರ Instagram I D ಇದೆ, ಇದೇ ಕೆಲಸ ಅವ್ರದ್ದು. ಅದನ್ನೆಲ್ಲ ಮಾಡಿ ತಿರ್ಗಾ ಅವರು ಅದನ್ನು ಅಪ್ಲೋಡ್ ಮಾಡ್ತಾರೆ. ನನ್ನ ವಿಡಿಯೋನ ಅವ್ರು Instagram ಅಪ್ಲೋಡ್ ಮಾಡ್ತಾರೆ. ಅದನ್ನು ಟ್ಯಾಗ್ ಮಾಡ್ತೀನಿ Instagram. Instagram follow ಮಾಡ್ಕೊಳ್ಳಿ, bujjivlogs kannada ಅಂತ. ಬೈ ತುಮಾರ Instagram I D
Uh, Dhillon Turban Center.
Dhillon turban centre ಅಂದ್ಬಿಟ್ಟು ಇವ್ರದ್ದು ಇವ್ರದ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ, ದಯವಿಟ್ಟು ಇವ್ರಿಗೂ ಫಾಲೋ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಟ್ತಾರೆ ಅಂತ ಕೇಳ್ಪಟ್ಟೆ. ಹುಡುಕಿ ಹುಡುಕಿ ಇಲ್ಲಿ ಬಂದಿರುವಂಥದ್ದು. ಇದರಿಂದ ತುಂಬಾ ಒಂದು ಕಷ್ಟ ಇದೆ, ಅದನ್ನು ಆಮೇಲೆ ಹೇಳ್ತೀನಿ ಬೇರೆ ವಿಡಿಯೋದಲ್ಲಿ. ಈ ಟರ್ಬನ್ನು ನಿಮ್ಗೆ ಹತ್ತತ್ರ ಒಂದು ಐನೂರು ಆರುನೂರು ರೂಪಾಯಿ ಆಗ್ಬೋದು. ಇದು ಫ್ರೀಯಾಗಿ ಕೊಟ್ಟಿದ್ದಾರೆ ನನಗೆ. ಸೊ ಅದ್ರದ್ದು ಹೇಳ್ತೀನಿ.
YouTube पे भी टैग कर सकते हैं मुझे।
Okay, I will put your phone number and location in my description.
There's also a deep history for this.
Okay.
Is it right now?
Yeah, yeah. After this, can you tell me the history of that? I can explain to my uh, viewers.
Yeah, yeah, yeah. Even the turban is a history.
Uh,
ಪಗಡಿದ history
Ah, I'm just taken from him before time, like just taking an estimate.
okay okay. ಅವ್ರು ಬರೀ ಎಸ್ಟಿಮೇಟ್ ತಗೊಂತಾರದು. ಫಸ್ಟ್ ಇವಾಗ ಸುತ್ತಿದ್ರಲ್ಲ, ಜಸ್ಟ್ ಎಸ್ಟಿಮೇಟ್ ಅಷ್ಟೇ. ಅಣ್ಣ ಸ್ವಲ್ಪ ಕರೆಕ್ಟಾಗಿ ಇಟ್ಕೊಳ್ಳಿ ಕ್ಯಾಮ್ರಾನ.
So keep your head over tight and just keep it tight.
ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ಇಬ್ಬರು ಕಾಣಿಸ್ಬೇಕು ತಾನೆ.
Don't
ಟೈಟಾಗಿ ಹಿಡಿದು ಇಟ್ಕೋಬೇಕು. ಅದನ್ನು ಆಮೇಲೆ ಹಿಂದಕ್ಕೆ ಕಟ್ತಾರ, ಸಿಕ್ಕಿಸ್ತಾರದು.
ಹ್ಞೂ
keep your head straight.
ಇಷ್ಟು ದಿವಸ ಮಣ್ಣಿನ ಮಗ ಆಗಿದ್ದಂತಹ ಬುಜ್ಜಿಯವರು ಈಗ ಪಂಜಾಬಿ.
ಇನ್ಯಾರು ಎಕ್ಸ್ಪ್ಲೈನ್ ಮಾಡೋದೆ ಆಮೇಲೆ ಇದ್ರಲ್ಲಿ ಮಾಡೋದು ಇನ್ಸ್ಟಾಗ್ರಾಮ್ ಏನಾಗಲ್ಲ
ಅಲ್ಲ, ಅದೇನೋ ಆಫ್ ಆಯ್ತಲ್ಲ ಅದಕ್ಕೆ.
नहीं निकलना लगेंगे
ಹಾಂ
I'm just saying we're not giving much.
नहीं नहीं नहीं, वो पूरा आपका तेरा पंद्रह मिनट आ रहा है।
ಏನಾಗಲ್ಲ.
ಬೇರೆ ಅದು
ಹ್ಞೂ
ಅದು ಆಫ್ ಆಗುತ್ತೆ, ಲೈಟ್ ಆಫ್ ಆಗುತ್ತೆ, ಪರವಾಗಿಲ್ಲ, ಸುಮ್ಮನೆ ಆಗಿ.
ಮತ್ತೆ ಅದನ್ನೇನು ಒತ್ತಷ್ಟಿರಲ್ಲ ಅಲ್ವಾ?
ಈ ಕಡೆ ಬನ್ನಿ ಸ್ವಲ್ಪ.
ಪೂರ್ತಿ ಒಂದು ಸುತ್ತು ಬರಲ್ಲ.
ಅವ್ರು ಮಾಡೋದು ಡೌನ್ ಮಾಡಿ ಮಾಡೋಣ.
ಹ್ಞೂ
ಇನ್ನೊಂದು ಲೆಫ್ಟ್ ಸ್ವಲ್ಪ.
इधरले पास
ಹಾಂ
ಇಲ್ಲ ಯಪ್ಪ ಬರ್ತೀಯ ಅಂತ.
इधर अंदर लगे ना मेरे मतलब शीशे भी मिल।
ಹ್ಞೂ
Now you seems like a typical Sardar.
ತೊಗೊಳ್ರಿ.
ನೋಡಿ, ಎರಡೇ ನಿಮಿಷಕ್ಕೆ ಕರೆಕ್ಟಾಗಿ ನಾಲ್ಕು ನಿಮಿಷ ಹತ್ತೊಂಬತ್ತು ಸೆಕೆಂಡ್ಗೆ ಫುಲ್ ಕಟ್ಬಿಟ್ರು. ಆವಾಗ ಆಗಿದ್ದೆ ಇವಾಗ ಆಗಿದ್ದೀನಿ ಅಂತ. ಇದು ಆ್ಯಕ್ಚುಲಿ ಈ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಸುಮ್ಮನೆ ಅದು ಆ ಕಲರ್ ಮ್ಯಾಚಿಂಗ್ ಮಾಡಲ್ಲ. ಸೊ ಅವ್ರೇನಕ್ಕೆ ಮಾಡ್ತಾರೆ ಅಂದರೆ ಇದಕ್ಕೇನೋ ಒಂದು ಹಿಸ್ಟ್ರಿ ಇದೆಯಂತೆ. ಸೊ ಅದನ್ನು ತಿಳ್ಕೊಂಡು ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿ ಏನು ಬಂದಿದೆ ಅಂತ, ನೆಕ್ಸ್ಟ್ ಲೆವೆಲು ಸಖತ್ತಾಗಿದೆ ಗುರು. ಈ ಕಲರ್ ಮ್ಯಾಚಿಂಗ್ ಆಗಲ್ಲ ಅನ್ಕೊಂಡೆ, ಬಟ್ ಸೂಪರ್ ಆಗಿದೆ.
ಏ ಚೆನ್ನಾಗಿದೆ ಶರ್ಟು
ನೆಕ್ಸ್ಟ್ ಲೆವೆಲ್ ಇದೆ. ಅಂದ್ರೆ ಇದು ಕೇಸರಿ ಬಣ್ಣ ಬಣ್ಣ ಅಲ್ವಾ, ಸೊ ಇದಕ್ಕೋಸ್ಕರ ಅದಕ್ಕೋಸ್ಕರನೇ ಇದನ್ನ ಚಾಯ್ಸ್ ಮಾಡಿದೆ. ಆಕ್ಚುಲಿ ಇಲ್ಲಿ ಒಂದ್ ರೂಪಾಯಿ ತಗೊಂಡಿಲ್ಲ. ತುಂಬಾನೇ ಒಳ್ಳೆಯವರು ಪಂಜಾಬೀಸ್ ಅಂದ್ರೇನೆ ಒಳ್ಳೆಯವರು, ಸೂಪರ್ ಆಗಿ ಕಟ್ಟಿದ್ದಾರೆ. ಇವರ ಮೂವಿಗಳಲ್ಲಿ ಯಾರ್ಯಾರು ಅಂದ್ರೆ ಇವರ ಭಾಷೆ ಮೂವಿಗಳಲ್ಲಿ ಯಾರ್ಯಾರು ಆಕ್ಟ್ ಮಾಡ್ತಾರೋ ಅವರೆಲ್ಲ ಹೀರೋಸ್ಗೂ ಇವರೇ ಕಟ್ಟಿರೋವಂಥದ್ದು ಇದೆಲ್ಲ. ಸೊ ಆ ವಿಡಿಯೋಸ್ ಎಲ್ಲ ತೋರಿಸಿದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ಇವ್ರನ್ನ ಟ್ಯಾಗ್ ಮಾಡಿರ್ತೀನಿ, ದಯವಿಟ್ಟು ಬಂದು ಅವ್ರನ್ನೂ ಫಾಲೋ ಮಾಡಿ, ನನ್ನ ಫಾಲೋ ಮಾಡ್ಕೊಳ್ಳಿ. ಬನ್ನಿ ಈಗ pakistan ಮತ್ತು india ಬಾರ್ಡ್ರಿಗೆ ಹೋಗೋಣ, ಬೇಗ ಬನ್ನಿ. ಓ ಬಂತು ಬಂತು ಬಂತು. ನೋ ಎದೆ ಡಬ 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 ಅಂತ ಇದೆ. ಒಂದು ನರ ಪಿಳ್ಳೆ ಇಲ್ಲ ಗುರು ಇಲ್ಲಿ. ಇದು ನಮ್ಮ india ದ ಕೊನೆಯ ಭೂಭಾಗ. ಇಲ್ಲಿಂದ ಮುಂದಕ್ಕೆ ಬಂದ್ಬಿಟ್ಟು ನಿಮ್ಗೆಲ್ಲ pakistan. pakistanದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ನಾನೇ ಕರ್ನಾಟಕದಲ್ಲಿ ಮೂರನೇ ವ್ಯಕ್ತಿ ಅನ್ಸುತ್ತೆ ಇಲ್ಲಿಗೆ ಬರ್ತಾ ಇರೋದು. pakistan ಒಳಗಡೆ ಹೋಗ್ಬೇಕು ಅಂದ್ರೆ ಏನೇನು ಬೇಕು, ಏನೇನು ಮಾಡಬೇಕು ಎಲ್ಲ ಹೋಗ್ತಾ ಹೋಗ್ತಾ ಮಾತಾಡೋಣ. ಫಸ್ಟ್ ಇಲ್ಲಿ ಚೆಕ್ಕಿಂಗ್ ಇದೆ, ಚೆಕ್ಕಿಂಗ್ ಹತ್ರ ಹೋಗ್ಬಿಟ್ಟು ಪಾಸ್ಪೋರ್ಟ್ ತೋರಿಸ್ಬಿಟ್ಟು ಹೋಗೋಣ ಬನ್ನಿ. ನಾನು ಅಲ್ಲೋಗಿ ಇದೆಲ್ಲ ತೋರಿಸ್ತೀನಿ,
ಹ್ಞೂ
ಇಲ್ಲಿದೆ ಅದನ್ನ ತೋರಿಸಿ ಕ್ಲೀನಾಗಿ.
ಹ್ಞೂ ಅವನದೆಲ್ಲ ಇದು ಮಾಡ್ತಾನೆ.
ಹ್ಞೂ
ಹಾಂ, ವಿಡಿಯೋ ನೈ ಕರ್ okay.
video India border cross ಮಾಡೋಕ್ಕೆ ಮತ್ತು ಅಥವಾ pakistan ಬಾರ್ಡ್ರ್ ಎಂಟ್ರಿ ಆಗೋಕ್ಕೆ ನಿಮಗೆ ಬರೀ ಪಾಸ್ಪೋರ್ಟ್ ಇದ್ದರೆ ಸಾಲದು, ಅಥವಾ ನೀವು ಇದಕ್ಕೆ ಅಪ್ಲೋಡ್ ಮಾಡಿ ಅಪ್ಲೈ ಮಾಡಿದರೆ ಸಾಕಾಗಲ್ಲ. ಅದು ಅಪ್ಲೈ ಮಾಡಿರೋದು ಬರೀ ಕನ್ಫರ್ಮ್ ಲೆಟ್ರ್ ಮಾತ್ರ ನಿಮ್ಮ ಹತ್ರ ಇರುತ್ತೆ. ಅದಕ್ಕಿಂತ ಮುಂಚೆ ಎಪ್ಪತ್ತೆರಡು ಗಂಟೆಗಳ ಮುಂಚೆ ನೀವು ಕೊರೋನಾ ಟೆಸ್ಟನ್ನು ಮಾಡಿಸಿರ್ಬೇಕು. ಇಲ್ಲಿ ಅಕಸ್ಮಾತ್ ನೀವು ಎಲ್ಲೂ ಕೊರೋನಾ ಟೆಸ್ಟ್ ಮಾಡ್ಸೋಕ್ಕಾಗಿಲ್ಲ ಅಂದರೆ ಒಂದು ಹಾಸ್ಪಿಟ್ಲ್ ಇದೆ ನೋಡಿ, ಗೌರ್ಮೆಂಟ್ ಹಾಸ್ಪಿಟ್ಲು, ಜಸ್ಟ್ ಹತ್ತು ರೂಪಾಯಿ ಅಷ್ಟೇ. ಹತ್ತು ರೂಪಾಯಲ್ಲಿ ನಿಮಗೆ ಕೊರೋನಾ ಟೆಸ್ಟು ಎರಡೇ ನಿಮಿಷ ಎರಡೇ ನಿಮಿಷದಲ್ಲಿ ಮಾಡಿಕೊಡ್ತಾರೆ. ಇಲ್ಲಿ ಬರ್ಬೋದು, ಈ ಲೊಕೇಶನ್ನ ಇಲ್ಲಿ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಬಂದು ಕೊರೋನಾ ಟೆಸ್ಟ್ ಮಾಡಿಸ್ಕೊಳ್ಳಿ. ಮತ್ತೊಂದು ಇ ಟಿ ಎ ಫಾರ್ಮ್ ಅಂತ ಒಂದು ಬೇಕು. ಸೊ ಅದು ನಿಮಗೆ ಸೈಬರ್ ಸೆಂಟ್ರಲ್ಲಿ ಸಿಗುತ್ತೆ. ಸೊ ಅದೆಲ್ಲಿದೆ ಅಂತ ತೋರಿಸ್ಕೊಡ್ತೀನಿ. ಈ ಹಾಸ್ಪಿಟ್ಲಿನ ಮುಂದೆನೇ ಆ ಸೈಬರ್ ಸೆಂಟರ್ ಇದೆ, ಬನ್ನಿ ತೋರಿಸ್ತೀನಿ. ಫುಲ್ಲು ಮಳೆಗುರು, ತುಂಬ ಹೋಗ್ಬಿಟ್ಟಿದೆ, ಏನು ಮಾಡೋದು ಗೊತ್ತಿಲ್ಲ. ಅಲ್ಲಿ ನೋಡಿ ರೋಡು, ರೋಡ್ ಫುಲ್ಲು ನೀರು. ಅಲ್ಲಿ ನೋಡಿ ಹೆಂಗ್ ಹೋಗ್ತಾ ಇದೆ. ಓ ರಾಮ, pakistan ವಿಡಿಯೋ ಮಾಡಬೇಕು ಅಂತ ಎಷ್ಟೋ ಆಸೆ ಇತ್ತು, ಅದಕ್ಕೋಸ್ಕರನೇ ಪಂಜಾಬ್ ಬಂದಿದ್ದು. ನೋಡಿದ್ರೆ ಮಳೆ ಬರ್ತಾ ಇದೆ ಗುರು. ಮಳೆ ನೋಡಿ ಆಗಿದೆ, ಅವ್ರ ಮೊಣ್ಕಾಲ್ವರೆಗೂ ತುಂಬ್ಕೊಂಡ್ಬಿಟ್ಟಿದೆ, ಅಷ್ಟು ಮಳೆ ಇಲ್ಲಿ. pakistan india pakistan ಬಾರ್ಡ್ರಲ್ಲಿ pakistan ಎಕ್ಸ್ಪ್ಲೋರ್ ಮಾಡೋಣ ಅನ್ಕೊಂಡೆ, ಇಷ್ಟು ಮಳೆ ಗುರು. ಕಾಲ್ ನೋಡಿ, ಕಾಲೇ ಕಾಣಿಸ್ತಾ ಇಲ್ಲ, ಅಷ್ಟು ಮಳೆ. ಅದಕ್ಕೆ ಇವಾಗ ಒಂದು ಡಿಸೈಡ್ ಮಾಡಿದೀನಿ, ಏನು ಅಂತಂದ್ರೆ ಮಳೆಯಲ್ಲೇ pakistan ಎಕ್ಸ್ಪ್ಲೋರ್ ಮಾಡೋಣ. ನೆಂದೋದ್ರೂ ಪರವಾಗಿಲ್ಲ, ಏನಾದ್ರೂ ಪರವಾಗಿಲ್ಲ, pakistan ನ ಹೀಗೆ ಎಕ್ಸ್ಪ್ಲೋರ್ ಮಾಡೋಣ. ಅದ್ ಏನನ ಆಗೋಗ್ಲಿ, ನಾವು pakistan ನ ನೋಡ್ಲೇಬೇಕು, ಫಿಕ್ಸ್ ಆಗ್ಬಿಟ್ಟಿದೀನಿ. ಇಲ್ಲಿ ನೋಡಿ, ಇಲ್ಲಿ ಮಳೆ, ಮಳೆಯ ಅವಾಂತರ. ಗಾಡಿ ನೋಡಿ ಎಷ್ಟು ಇಳ್ದೋಗಿದೆ. ಈ ಹುಷಾರು, ನಾ ಹುಷಾರಾಗಿ ಕಾಲಿಡ್ರಣ. ಅಯ್ಯೋ ರಾಮ, ಅರ್ಧ ತುಂಬಾ ಅರ್ಧ ಇದಾಗೋಗಿದೆ. ಎಲ್ಲಿ ಮೋರಿ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ಇನ್ನ ಇ ಟಿ ಎ ಫಾರ್ಮ್ ಬೇರೆ ಮಾಡಿಸ್ಬೇಕು ನಾನು. ಇಲ್ಲಿ ನೋಡಿ ಗಾಡಿಗೆ ಇನ್ನ ಇ ಟಿ ಎ ಫಾರ್ಮ್ ಬೇರೆ ಮಾಡಿಸ್ಬೇಕು. ಬನ್ನಿ, ಇವತ್ತು ಏನೇ ಆಗ್ಲಿ ನಿಮ್ಗೋಸ್ಕರ ಇವತ್ತು ನಾನು pakistan ನ india pakistan ಬಾರ್ಡ್ರು ದಾಟಿ, india border ದಾಟಿ pakistan ಒಳಗಡೆ ಹೋಗಿ ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡೇ ಮಾಡ್ತೀನಿ. ಅದು ಏನನ್ನಾಗ್ಲಿ. ಆದ್ರೆ ನೀವು ಮಾಡ್ಬೇಕಾಗಿರೋದು ಒಂದೇ, ದಯವಿಟ್ಟು ಈ ವಿಡಿಯೋಗೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ ಮಳೆಯ ನೀರು, ಗಾಡಿ ನೋಡಿ ಹೆಂಗ್ ತುಂಬೋಗಿದೆ, ಗಾಡಿ ನೋಡಿ ಹೆಂಗ್ ತುಂಬೋಗಿದೆ, ಹೆಂಗಾಗಿದೆ ನೋಡಿ ಫುಲ್ಲು. ನೋಡಿ ಈ ತರ ಸೈಬರ್ ಸೆಂಟರ್ ಇರುತ್ತೆ, ಅಲ್ಲಿ E T E T A form ಮಾಡಿಸ್ಬೇಕು. ಗುರು ಮಳೆ ನೋಡ್ ಗುರು, ಹೊಡ್ದಿರೋದು ಒಂದೇ ಅವರು, ಜಸ್ಟ್ ಒನ್ ಅವರ್ ಅಷ್ಟೇ ಬಂದಿರೋದು. ಫುಲ್ಲು ಕಂಪ್ಲೀಟ್ ಆಗಿ ರೋಡ್ ಫುಲ್ ಬ್ಲಾಕ್ ಆಗ್ಬಿಟ್ಟಿದೆ. ಇ ಟಿ ಎ ಫಾರ್ಮ್ಗೆ ಜಸ್ಟ್ ಅದು ನೀವು ಅಪ್ಲಿಕೇಶನ್ ಫಿಲ್ ಮಾಡಿರ್ತೀರಲ್ಲ, ಅಲ್ಲಿ ಬಂದಿರುವಂತಹ ಪ್ರಿಂಟ್ಔಟ್ ನಿಮ್ಗೆ ಕೊಟ್ಟರೆ ಸಾಕು, ಇ ಟಿ ಎ ಫಾರ್ಮ್ ಕೊಡ್ತಾರೆ, ಎರಡು ನಿಮಿಷದಲ್ಲಿ ಕೊಡ್ತಾರೆ. So E T A form ತಗೊಳಕ್ಕೆ ನಿಮಗೆ ಮೂವತ್ತು ರೂಪಾಯಿ ತಗೊಂತಾರೆ ಇಲ್ಲಿ. ನೀವು ಮನೆಯಿಂದನೂ ಬೇಕಾದ್ರೆ ತಗೊಂಬರ್ಬೋದು. ನನ್ನ ಪರಿಸ್ಥಿತಿ ಇವಾಗ pakistan ಲ್ಲಿ ಹೀಗಿದೆ, india ದಲ್ಲಿ ಹೀಗಿದೆ. pakistan ಗೆ ಇಲ್ಲಿಂದ ಮೂರು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಇದು ಗೌರ್ಮೆಂಟಿನ ಹಾಸ್ಪಿಟ್ಲು. ಸೊ ಇಲ್ಲಿಂದ ಹೋಗೋಣ, ನಡ್ಕೊಂಡು ಹೋದ್ಮೇಲೆ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ.
ನಿಮಗೋಸ್ಕರ ಈ ಸಾಹಸನ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಕಾಲ್ ಎತ್ತಿಡಕ್ ಆಗ್ತಾ ಇಲ್ಲ ಗುರು. ನಮ್ ಗಾಡಿ ಇದ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ನೀರೊಳಗಡೆ. ಆ, ಇನ್ನೇನು ಬೇರೆ ಪರಿಸ್ಥಿತಿ ಇದಿಲ್ಲ. ಎರಡೂವರೆಗೆ ಇಲ್ಲಿ ಕ್ಲೋಸ್ ಮಾಡ್ತಾರೆ. ನಾನು ಬಂದಿರೋದು ಹತ್ತು ಗಂಟೆಗೆ. ಇನ್ನ ಕೂಡ ಇಲ್ಲಿ ಮಳೆ ಬರ್ತಾನೆ ಇದೆ. ಹನ್ನೆರಡು ಗಂಟೆ ಆಗಿದೆ, ಹನ್ನೆರಡುವರೆ ಆಯ್ತು ಇವಾಗ. ಎರಡೂವರೆ ಕ್ಲೋಸು. ಐದು ಗಂಟೆಗೆ ಈಚೆ ಬಂದಿರಬೇಕು, ನಾಲ್ಕು ಗಂಟೆಗೆ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ನಡ್ಕೊಂಡು ಹೋಗೋಣ ಎರಡು ಮೂರು ಕಿಲೋಮೀಟ್ರು. ಯಾರೋ ಒಬ್ರು ಸಿಕ್ಕಿದ್ರು ಪಾಪ ಅಜ್ಜಿ. ಆ, ತುಂಬಾ ಇಲ್ಲೆಲ್ಲ ಪಂಜಾಬೀಸ್ ತುಂಬಾ ಹೆಲ್ಪ್ ಮಾಡ್ತಾರೆ. ಅವರೇ ಡ್ರಾಪ್ ಮಾಡ್ತೀನಿ ಅಂದ್ರು. ಪಾಪ ಬಿಟ್ಟೋದ್ರು ಈ ತರ. ಇಲ್ಲಿ ಫಸ್ಟೇ ಚೆಕ್ ಮಾಡ್ತಾರೆ, ಆ, ಕೇಳ್ತಾರೆ ಇದೆಯಾ ಅಂತ ಪಾಸ್ಪೋರ್ಟು. ಅದಾದ್ಮೇಲೆ ಒಳಗಡೆ ಬಿಡ್ತಾರೆ.
ಕೊನೆಗೂ ಇಂಡಿಯಾದ ಬಾರ್ಡ್ರ್ ಒಳಗಡೆ ಬಂದ್ಬಿಟ್ಟೆ. ಇಷ್ಟೆಲ್ಲ ಕಷ್ಟ ಬಿತ್ಕೊಂಡು ಮೊಣ್ಕಾಲ್ವರೆಗೂ ನೀರು ಬರ್ಸ್ಕೊಂಡು ಇಲ್ಲಿವರೆಗೂ ಬಂದೆ. ಅವ್ರು ಮಿಲ್ಟ್ರಿ ಅವ್ರು ಕೇಳ್ತಾ ಇದ್ದಾರೆ, ಆವಾಗಲೇ ಹೋದ್ರಲ್ಲ ಯಾಕೆ ಇವಾಗ ಬರ್ತಾ ಇದ್ದೀರಾ ಅಂತ. ಹೇಳ್ದೆ ಫುಲ್ಲು ನೀರಾಗ್ಬಿಟ್ಟಿತ್ತು ಅಂತ. ಸೊ ಇಲ್ಲೊಂದು ಚೆಕ್ಕಿಂಗ್ ಇರುತ್ತೆ. ಸೊ ಚೆಕ್ಕಿಂಗ್ ಆಗ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ಇಂಡಿಯಾದ ಮತ್ತೊಂದು ಚೆಕ್ಕಿಂಗ್ ಪಾಯಿಂಟು. ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೇಳೋಕ್ಕೆ ಇಷ್ಟ ಇಲ್ಲ, ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀನಿ. ಬೇರೆ ಬೇರೆ ಇಂಗ್ಲೀಷ್ ಭಾಷೆ ಎಲ್ಲ ಮಾತಾಡಿದ್ರೆ ನಿಮಗೂ ಅರ್ಥ ಆಗಲ್ಲ, ನಮಗೂ ಅರ್ಥ ಆಗಲ್ಲ. ತಿರ್ಗಾ ಅದಾದ್ಮೇಲೆ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡ್ತೀರಾ. ಈಸಿ ವೇ ಅಲ್ಲಿ ಈಸಿಯಾಗಿ ಹೇಳ್ತೀನಿ. ಇದು ಜಸ್ಟು ನಮ್ಮ ಪಾಸ್ಪೋರ್ಟು ಮತ್ತು ನಮಗೆ ವೀಸಾ ಆಗಿದೆಯಲ್ವಾ, ಅದನ್ನು ಚೆಕ್ ಮಾಡುವಂತಹ ಒಂದು ಪಾಯಿಂಟ್ ಅಷ್ಟೇ. ಇದಾದಮೇಲೆ pakistan ಒಳಗಡೆ ಮತ್ತೆ ಚೆಕ್ ಮಾಡ್ತಾರೆ. ಅಯ್ಯೋ ಥೂ.